Hello, welcome back to S S Gowda vlogs. ಈ ವಿಡಿಯೋದಲ್ಲಿ ಲೆಬ್ನೀಸ್ ಯೂನಿವರ್ಸಿಟಿ ಅಂತ ಹೇಳಿ ಜರ್ಮನಿಲಿ ಒಂದು ಯೂನಿವರ್ಸಿಟಿ ಇದೆ. ಅದ್ರ ಮುಂದೆ ಇರುವಂಥ ಪಾರ್ಕು, ಪಾರ್ಕ್ ಅಂತ ಹೇಳೋದು ಫಾರೆಸ್ಟ್ ಅಂತ ಹೇಳೋದು ನಿಜ ಗೊತ್ತಾಗೋದಿಲ್ಲ. ಏಕೆಂದರೆ ಅಷ್ಟು ಮರಗಳಿದೆ, ಅಷ್ಟು ಕಾಡು ಥರ ಕಾಣಿಸ್ತಾ ಇರುತ್ತೆ. ಬಟ್ ಒಳಗಡೆ ಎಲ್ಲ ಯೂಶ್ವಲಿ ಜನರು ಏನಿದ್ದಾರೆ ಅವರು ವಾಕ್ ಮಾಡ್ತಾ ಇರ್ತಾರೆ, ಸೈಕ್ಲಿಂಗ್ ಮಾಡ್ತಾ ಇರ್ತಾರೆ, ರನ್ನಿಂಗ್ ಮಾಡ್ತಾ ಇರ್ತಾರೆ. ಇನ್ನು ಕೆಲವೊಂದಷ್ಟು ಜನ ಅಷ್ಟು ಚೆನ್ನಾಗಿರೋ ಜಾಗದಲ್ಲಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾ ಇರ್ತಾರೆ. ಅಷ್ಟೊಂದು ಮರ ಇರೋದ್ರಿಂದ ನನಗಂತೂ ಕಾಡು ಥರನೇ ಅನ್ನಿಸ್ತು. ಅದಲ್ಲದೆ ಹ್ಯಾನೋವರಲ್ಲಿ ಕಾಡು ಬೇರೆ ಇದೆ, ಫಾರೆಸ್ಟು ಬೇರೆ ಇದೆ. ಸಿಟಿ ಒಳಗಡೆನೇ ಫಾರೆಸ್ಟ್ ಇದೆ, ಫಾರೆಸ್ಟ್ ಹತ್ರನೇ ಸಿಟಿ ಇದೆ. ಸೊ ಈ ರೀತಿಯಾಗಿ ಜರ್ಮನಿಲಿ ಎಲ್ಲಿ ನೋಡಿದ್ರು ಗ್ರೀನರಿ ಅಂದರೆ ಗ್ರೀನರಿ. ಇನ್ನು ಈ ಪಾರ್ಕ್ ಅಂತೂ ತುಂಬ ಅಂದರೆ ತುಂಬ ದೊಡ್ಡದಾಗಿದೆ, ಸ್ಟ್ರಕ್ಚರ್ ಆಗಿದೆ. ನಾವು ಎಷ್ಟು ನಡೆದ್ರೂ ಮುಗೀತಾನೆ ಇರೋದಿಲ್ಲ, ಆ ಥರ ಅಷ್ಟು ಮರಗಳಿದೆ. ಇದನ್ನೆಲ್ಲ ಆ್ಯಕ್ಚುಲಿ ಗೌರ್ಮೆಂಟವರು ತುಂಬ ಅಂದರೆ ತುಂಬ ಮೇಂಟೈನ್ ಮಾಡ್ತಾರೆ. ಇಲ್ಲಿ ಎಷ್ಟು ಮರ ಇದೆ ಅದನ್ನೆಲ್ಲ ಈಗ ಯೂಶ್ವಲಿ ನಮ್ಮ ಕಡೆ ಎಲ್ಲ ಪಾರ್ಕ್ ಇರುತ್ತೆ, ಅದಕ್ಕೆಲ್ಲ ನೀರು ಹಾಕೋಕೆ ಅಂತ ಹೇಳಿ ಒಬ್ರನ್ನ ಇಟ್ಕೊಂಡಿರ್ತಾರಲ್ವ. ಬಟ್ ಇಲ್ಲಿ ಇರುವಂಥ ಮರಗಳೆಲ್ಲ ಅದನ್ನು ನೋಡ್ಕೊಳ್ಳೋಕ್ಕೆ ನಿಜ ಎಷ್ಟು ಜನ ವರ್ಕರ್ಸ್ ಇರ್ತಾರೋ ನಿಜ ಗೊತ್ತಿಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೀವೇನಾದರೂ ಈ ಪ್ಲೇಸ್ಗೆ ಯಾವಾಗಲಾದರೂ ವಿಸಿಟ್ ಮಾಡಿದ್ದೀರಾ? ವಿಸಿಟ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.